ಹಾಯ್, ಹಲೋ, ನಮಸ್ತೆ. ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? Latha's Corner YouTube ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಇವತ್ತು ಚರ್ಮ ರೋಗಕ್ಕೆ ಸಂಬಂಧಪಟ್ಟ ಹಾಗೆ ಒಂದು ಎಣ್ಣೆ ಮಾಡಿದ್ದೀನಿ. ಇದು ಚರ್ಮದ ಯಾವುದೇ ಸಮಸ್ಯೆಗಳಿದ್ರೂ ಇದರಿಂದ ವಾಸಿಯಾಗುತ್ತೆ ಅನ್ನೋದು ಹಂಡ್ರೆಡ್ ಪರ್ಸೆಂಟ್ ಗ್ಯಾರಂಟಿ ಸ್ನೇಹಿತರೆ. ಚರ್ಮಕ್ಕೆ ಸಂಬಂಧಪಟ್ಟಂಥದ್ದು ಇಸ್ಬು, ಕಜ್ಜಿ, ಅದೇನು ಹುಳುಕಡ್ಡಿ, ಆಮೇಲೆ ಕೆರೆದ್ರೆ ಹೊಟ್ಟು ಹೊಟ್ಟು ಉದುರುವಂಥದ್ದು, ಎಂಥದೇ ಸಮಸ್ಯೆ ಬಂದರೂ ಆದರೆ ಇದರಿಂದ ಪರಿಹಾರ ಆಗುತ್ತೆ. ಅದನ್ನು ಹೇಗೆ ಮಾಡೋದು ಅಂತ ನಾನು ನಿಮಗೆಲ್ಲ ತೋರಿಸ್ತೀನಿ. ಸೊಪ್ಪುಗಳೆಲ್ಲ ಸಿಕ್ಕಿದರೆ, ಇದಕ್ಕೆ ಬೇಕಾಗಿರೋ ಸೊಪ್ಪುಗಳೆಲ್ಲ ಸಿಕ್ಕಿದರೆ ನೀವು ಮಾಡ್ಕೋಬೋದು ಆರಾಮಾಗಿ. ಇಲ್ಲದಿದ್ದರೆ ನನಗೆ ಹೇಳಿ ಮಾಡಿಕೊಡ್ತೀನಿ. ಈಗ ಸೊಪ್ಪುಗಳೆಲ್ಲ ಇಟ್ಕೊಂಡಿದ್ದೀನಿ, ನನಗೆ ಅದರ ಹೆಸರೆಲ್ಲ ಹೇಳ್ತೀನಿ, ಅದನ್ನು ತೋರಿಸ್ತೀನಿ ಕೂಡ. ನೀವು ಅದನ್ನು ಗುರ್ತಿಟ್ಕೊಂಡು, ಆದರೆ ಇಂಪಾರ್ಟೆಂಟಾಗಿ ಮುಖ್ಯವಾಗಿ ಅಂದರೆ ಒಂದು ಗಾಣದಿಂದ ಮಾಡಿರುವಂಥ ಎಣ್ಣೆ ಮಾತ್ರ ಆಗಬೇಕು. ಈ ರೆಡಿಮೇಡ್ ಸಿಗುತ್ತಲ್ಲ ಆ ಎಣ್ಣೆಗಳಿಂದ ಮಾಡ್ಕೊಳ್ಳೋಕ್ಕಾಗಲ್ಲ, ಅದರಿಂದ ನಿಮಗೇನು ಪ್ರಯೋಜನ ಆಗಲ್ಲ. ಗಾಣದಿಂದ ಮಾಡಿದ್ದು ನಾವು ಈ ಕೊಬ್ಬರಿ ಕೊಟ್ಟು ಮಾಡಿರುವಂಥ ಎಣ್ಣೆ ಅದು ಒಂದು ಲೀಟ್ರ್ ಇಟ್ಕೊಂಡಿದ್ದೀನಿ. ಈಗ ನಾನು ಒಂದೊಂದೇ ಎಲೆ ನೋಡಿ, ಇದು ಸೀತಾಫಲ, ರಾಮಫಲ ಅಂತೀವಲ್ಲ, ಸೀತಾಫಲ ಆದರೂ ಆಗ್ಬೋದು, ರಾಮಫಲ. ಇದು ನಾನು ರಾಮಫಲ ಎಲೆ, ಇದು ರಾಮಫಲ ಎಲೆ. ಇದು ಅದು ವಿಷಮಧಾರೆ ಸೊಪ್ಪು ಅಂತ ಹೇಳ್ತಾರೆ, ವಿಷಮಧಾರೆ ಎಲೆ ಅದು. ಇದು ಕಣಗಿಲೆ ಎಲೆ, ಕಣಗಿಲೆ ಹೂ ಬಿಡುತ್ತೆ ನೋಡಿರ್ತೀರಿ, ಕಣಗಿಲೆ ಎಲೆ. ಹಾಗೆ ಇದು ಚೆಂಡು ಹೂವು, ಹಾಗೆ ಇದು ನಿತ್ಯ ಪುಷ್ಪ, ನಿತ್ಯ ಪುಷ್ಪನೂ ನೋಡಿರ್ತೀರಿ. ಅದು ಪಾರಿಜಾತ, ಅದು ಆಡ್ಸೋಗೆ ಸೊಪ್ಪು ಅಂತ, ಆಡ್ಸೋಗೆ ಅಂತ ಹೇಳ್ತೀವಿ. ಆಡುಮುಟ್ಟ ಸೊಪ್ಪು ಅಲ್ಲ, ಅದು ಆಡ್ಸೋಗೆ ಸೊಪ್ಪು. ಇದು ಕರಿ ತುಳಸಿ, ಕರಿ ತುಳಸಿ, ಕೃಷ್ಣ ತುಳಸಿ ಅಂತೀವಲ್ಲ, ಅದು ಕೃಷ್ಣ ತುಳಸಿ. ಇದು ನೆಲನೆಲ್ಲಿ ಗಿಡ, ಇದು ನೆಲನೆಲ್ಲಿಕಾಯಿ ಇದು ಗಿಡ. ಇಷ್ಟು ಇದು ಒಂಬತ್ತು ಥರದ ಸೊಪ್ಪಿದ್ದಾವೆ. ಈ ಒಂಬತ್ತು ಥರದ ಸೊಪ್ಪಿಂದನೂ ಸೇರಿಸಿ ನಾವು ಯಾವ ಥರ ಎಣ್ಣೆ ಮಾಡ್ತೀವಿ, ಆ ಎಣ್ಣೆ ಹೇಗೆ ನೀವು ಪಟ್ಕೊಳ್ಳೋದು ಅಂತ ಹೇಳ್ಕೊಂಡು ನೀವು ನೋಡ್ಕೊಳ್ಬೇಕು ಸ್ನೇಹಿತರೆ. ಈ ಒಂದಿಷ್ಟೆಲ್ಲ ಸೊಪ್ಪುಗಳು ನೀವು ಕೆಲವರಿಗೆ ಸಿಕ್ಕಿದೆ, ಇದು ಸಿಕ್ಕಿಲ್ಲ, ಅದು ಸಿಕ್ಕಿಲ್ಲ ಅಂತ ಹೇಳ್ತಾರೆ. ಹಾಗಾಗಿ ಹೇಳಿದರೆ ನಾನು ಮಾಡ್ಕೊಳಿಸ್ತೀನಿ ಸ್ನೇಹಿತರೆ. ಈಗ ನಾನೊಂದು ಬಾಣಲೆ ಇಟ್ಟಿದ್ದೀನಿ. ಈಗ ಇದಕ್ಕೆ ನಾನು ಮುಕ್ಕಾಲು ಲೀಟ್ರಷ್ಟು ಎಣ್ಣೆ ಹಾಕ್ತೀನಿ. ಅಂದರೆ ನಮಗೆ ಒಂದು ಸರಿ ಮಾಡಿಕೊಂಡ್ರೆ ಸುಮಾರು ಹೆಚ್ಚು ಕಡಿಮೆ ಎರಡು ಮೂರು ತಿಂಗಳ ತನಕ ಅಂತೂ ಆರಾಮಾಗಿ ಮಾಡ್ಬೋದು. ಅದನ್ನು ಎರಡು ತಿಂಗಳಂತೂ ಕರೆಕ್ಟಾಗಿ ಮಾಡ್ಬೋದು. ಇದನ್ನು ಎಣ್ಣೆನೇ ನಿಮಗೆ ಮುಖ್ಯವಾಗಿರುವಂಥದ್ದು ಎಣ್ಣೆ. ನೀವು ರೆಡಿಮೇಡ್ ಎಣ್ಣೆ ಹಾಕಿದರೆ ಸರಿ ಹೋಗಲ್ಲ. ಇದು ಗಾಣದಿಂದ ನೋಡಿ, ನೋಡಿದ್ರು ಶುದ್ಧತೆ ನೋಡಿ ಎಷ್ಟು ಶುದ್ಧವಾಗಿದೆ. ಹೆಚ್ಚು ಕಡಿಮೆ ನಾನು ಮುಕ್ಕಾಲು ಲೀಟ್ರ್ ಹಾಕಿರ್ತೀನಿ. ಯಾರೋ ಬೇಕಂದಿದ್ರೆ ತುಂಬ ಸ್ಟಾಕ್ ಮಾಡಿಡೋದು ಇಲ್ಲ ನಾನು, ಯಾರಾದರೂ ಬೇಕಂದರೆ ಸ್ವಲ್ಪ ಮಾಡಿಕೊಡ್ತೀನಿ. ಇಲ್ಲದಿದ್ದರೆ ನಾನು ನಮಗೆ ಮನೆಯಷ್ಟಕ್ಕೆ ಏನಿರುತ್ತೆ ಅದಷ್ಟಿರುತ್ತೆ ಅಷ್ಟೇ. ಬಿಟ್ಟರೆ ಇದು ಸ್ವಲ್ಪ ಮುಕ್ಕಾಲು ಲೀಟ್ರಷ್ಟು ಹಾಕ್ತಾಯಿದ್ದೀನಿ. ಈಗಿದೆ ಸ್ವಲ್ಪ ಕಾಯಲಿ. ಈಗ ಕಾಯ್ ಕಾಯ್ತಿದ್ದಂಗೆ ಇದಕ್ಕೆ ಈ ಒಂದು ಸೊಪ್ಪುಗಳನ್ನ ನಾನು ಎಲ್ಲೆಲ್ಲಿಂದ ಶೇಖರಿಸ್ಕೊಂಡು ತೊಗೊಂಬರ್ಬೇಕಾಗುತ್ತೆ. ಎಣ್ಣೆನೂ ಅಷ್ಟೇ ಶುದ್ಧತೆಯಿಂದ ಇಡಬೇಕಾಗತ್ತೆ. ಆಮೇಲೆ ಸೊಪ್ಪುಗಳು ಕೂಡ ನಾನು ಹುಡುಕಿ ಹುಡುಕಿ ನಮ್ಮ ತೋಟಕ್ಕೆ ಇಡೀ ಹೆಚ್ಚು ಕಡಿಮೆ ನಾನು ಎಲ್ಲ ಥರದ ಸೊಪ್ಪುಗಳು ನಾನು ಒಟ್ಟಿಗೆ ಮಾಡಬೇಕು ಅಂದರೆ ಒಂದು ದಿವಸನೇ ಬೇಕಾಗುತ್ತೆ. ಎಲ್ಲ ಮಾಡಿಟ್ಕೊಂಡಿರ್ತೀನಿ. ಹಾಗಾಗಿ ಆ ಸೊಪ್ಪುಗಳು ಸಂಗ್ರಹಿಸೋದೇ ಒಂದು ದೊಡ್ಡ ಸಮಸ್ಯೆಗಳು. ಒಂದೊಂದು ಸರಿ ಸಿಗುತ್ತೆ, ಒಂದು ಸರಿ ಸಿಗಲ್ಲ. ಹಾಗಾಗಿ ಒಂದೇ ಕಡೆ ಇರಲ್ವಲ್ಲ, ಇಷ್ಟು ಒಂಬತ್ತು ಥರದ ಸೊಪ್ಪು ಅಂದರೆ ಒಂದೇ ಕಡೆ ಸಿಗುತ್ತಾ? ಹಾಗಾಗಿ ಇದೊಂದು ಸ್ವಲ್ಪ ಬೆಚ್ಚಗಾಗ್ತಿದ್ದಂಗೆ ನಾನೀಗ ಒಂದೊಂದೇ ಸೊಪ್ಪು ಹಾಕ್ತಾ ಹೋಗ್ತೀನಿ. ಸೊಪ್ಪು ಹಾಕಬೇಕಾದ್ರೆ ನೀವು ಹುಷಾರಾಗಿ ಹಾಕಬೇಕಾಗತ್ತೆ. ಸ್ವಲ್ಪ ಒಂದು ಎಲೆ ಹಾರುತ್ತೆ, ಒಂದು ಎಲೆ ಇದೆಲ್ಲ ಹಾಗೆ ಹಾರೋ ಸಮಸ್ಯೆಗಳಿರ್ತವೆ. ಹಾಗಾಗಿ ಇದನ್ನು ನಾವು ಕಟ್ ಮಾಡಿ ಸಣ್ಣಕ್ಕೆ ಕಟ್ ಮಾಡಿ ಹಾಕಬೇಕಾಗತ್ತೆ. ಸಣ್ಣ ಇದು ಚೆಂಡು ಹೂವಿನ ಎಲೆ, ಎಲ್ಲ ಎಲೆ ಸಣ್ಣ ಸಣ್ಣಕ್ಕೆಲ್ಲ ಕಟ್ ಮಾಡಿ ಹಾಕಿದ್ದೀನಿ. ಈಗ ಹಾಕ್ತಾಯಿದ್ದೀನಿ. ಈ ಎಲೆಗಳು ಚ ಡೌನಲ್ಲೇ ಇಟ್ಟಿರಬೇಕು. ಇದು ಸ್ಟೌವು ಉರಿನ ಸಿಮ್ಮಲ್ಲೇ ಇಡಬೇಕು, ಸಿಮ್ಮಲ್ಲೇ ಇಡಬೇಕು. ಸಿಮ್ಮಲ್ಲಿಟ್ಟೇ ಬೇಯಿಸಬೇಕು ಅದನ್ನು ಚೆನ್ನಾಗಿ. ಅದು ಎಲ್ಲಿವರೆಗೆ ಬೇಯಿಸಬೇಕು ಅನ್ನೋದೊಂದು ಇದಿರುತ್ತಲ್ವ, ಸುಮ್ಮನೆ ಹಾಕಿಬಿಟ್ಟು ಬೇಗ ಬೇಗ ಹಾಕಿ ತೆಗೆದು ಹಾಕ್ಬಿಡೋದಲ್ಲ. ಚೆನ್ನಾಗಿ ಸಿಮ್ಮಲ್ಲಿ ಒಂದು ಅರ್ಧ ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ನಿಮಿಷ ತನಕ ನೋಡಿ ಈ ಥರ ಹೊಗೆ ಬರುತ್ತೆ ನೋಡಿ. ಇದ್ರದ್ದೆಲ್ಲ ಬೆಂದು ಅದು ಹೊಗೆ ಬರುತ್ತೆ ಈ ಥರ ನೋಡಿ. ಅಲ್ಲಿವರೆಗೂ ನಾವು ಅದನ್ನು ಕುದಿಸ್ಬೇಕು. ಒಂದು ಹದ ಇದೆ. ಸುಮ್ಮನೆ ನಾವು ಸೊಪ್ಪೆಲ್ಲ ಸಿಕ್ತು ಅಂದ ತಕ್ಷಣವೂ ಮಾಡ್ಕೊಳಕ್ಕೆ ಬರಲ್ಲ. ಅದು ಸೊಪ್ಪೆಲ್ಲ ಸಿಕ್ತಪ್ಪ ನಾವು ಮಾಡ್ಕೊಂಬಿಡೋಣ ಅನ್ನೋಕ್ಕೂ ಬರಲ್ಲ. ಅದಕ್ಕೊಂದು ಹದ ಇರುತ್ತೆ, ಇಷ್ಟೇ ಹೊತ್ತು ಬೇಯಿಸಬೇಕು, ಹೀಗೆ ಬೇಯಿಸಬೇಕು ಅನ್ನೋದೊಂದಿರುತ್ತೆ ನೋಡಿ. ಈ ಥರ ಅದ್ರ ಸೊಪ್ಪೆಲ್ಲ ಸಾರ ಎಲ್ಲ ಇಳೀತದದು, ಅದು ಕೆಂಪಾಗುತ್ತೆ, ಹೊಗೆ ಎಲ್ಲ ಬರುತ್ತೆ ನೋಡಿ. ಆ ಥರ ಅಲ್ಲಿವರೆಗೂ ಚೆನ್ನಾಗಿ ಇದನ್ನು ಕುದಿಸಿ ಚೆನ್ನಾಗಿ ಆಮೇಲೆ ಇದನ್ನು ನಾವೀಗ ಎಲ್ಲ ಕುದಿಸಿ ಕೆಳಗಡೆ ಇಳಿಸಿದ್ದೀನಿ. ಇದನ್ನು ಒಂದು ರಾತ್ರಿ ಹಾಗೆ ಇಟ್ಬಿಡಬೇಕು ಮುಚ್ಚಿ. ಮರುದಿವಸ ರಾತ್ರಿ ನಾವು ತೆಗಿಬೇಕು. ಮರುದಿವಸ ರಾತ್ರಿ ತೆಗೆದಾಗ ಇದು ನೋಡಿ ಅಲ್ಲಾಡೋದಕ್ಕೆ ಗಟ್ಟಿಯಾಗಿರುತ್ತೆ, ಎಣ್ಣೆ ಫುಲ್ಲು ಮಂದ ಮಂದ ಆಗಿಬಿಟ್ಟಿರ್ತದೆ. ಆ ಮಂದ ಆಗಿದ್ದರೆ ಸೋಸೋಕ್ಕಾಗಲ್ಲ. ಹಾಗಾಗಿ ಒಂದು ಸ್ವಲ್ಪ ಬೆಚ್ಚಗೆ ಮಾಡ್ಕೊಳ್ಳೋಣ ನೋಡಿ. ಸ್ವಲ್ಪ ಬೆಚ್ಚಗೆ ಮಾಡಿಕೊಂಡ್ರೆ ಸ್ವಲ್ಪ ಲೂಸ್ ಆಗುತ್ತಷ್ಟೆ, ಅಲ್ಲಾಡುತ್ತಲ್ವ, ಆವಾಗ ಅಲ್ಲಿ ಸೋಸೋಕ್ಕೂ ಆಗಲ್ಲ, ಅಷ್ಟೊಂದು ಮಂದವಾಗಿರಂಗೆ ಆಗಿರುತ್ತೆ. ಮೊದಲೇ ಇದು ಚಳಿ ಥಂಡಿ ವಾತಾವರಣದಲ್ಲಿ ಇದ್ದಿದ್ದು ಆಗಲ್ಲ. ಹಾಗಾಗಿ ನೋಡಿ ಈಗ ಲೂಸ್ ಲೂಸ್ ಆಯಿತಾ.
ಸ್ವಲ್ಪ ಬೆಚ್ಚಗೆ ಬೆಚ್ಚಗಾದ ತಕ್ಷಣವೇ ಈ ಥರ ಸೋಸ್ಕೊಂಬಿಡೋದು. ಇದನ್ನು ಬಟ್ಟೆ ಒಳಗಡೆ, ಮಲ್ ಬಟ್ಟೆ ಒಳಗಡೆ ಸೋಸಿದರೆ ಈ ಸೊಪ್ಪೆಲ್ಲ ಉಪಯೋಗಕ್ಕೆ ಬರುತ್ತೆ. ನಿಮಗೆ ತೋರಿಸ್ಬೇಕು ಅಂತ ನಾನು ಇದರಲ್ಲಿ ತೋರಿಸಿದ್ದೀನಿ, ಜಾಲರಿಲಿ ಸಹ ಸೋಸಿದ್ದೀನಿ. ಈ ಸೊಪ್ಪು ತರ್ತರಿಯಾಗಿರುತ್ತಲ್ಲ, ಆ ತರ್ತರಿಯಾಗಿರೋ ಸೊಪ್ಪೆಲ್ಲನೂ ಫುಲ್ಲು ನೀವು ಎಲ್ಲಿ ಕೆರೆತ ಆಗುತ್ತೆ ಅಲ್ಲಿ ಪುಡಿ ಪುಡಿ ಮಾಡಿ ಸವರ್ಕೋಬೋದು. ಆಮೇಲೆ ಅದರಲ್ಲಿ ಇನ್ನೂ ಎಣ್ಣೆ ಇರುತ್ತೆ. ನೀವೆಲ್ಲಿ ಎಣ್ಣೆ ಬೇಕಾಗುತ್ತೆ ಅಲ್ಲಿ ಗಾಯಗಳಿದ್ದರೆ ಹಚ್ಚಕ್ಕೆ ಹೋಗಬೇಡಿ. ಗಾಯಗಳು ಇಲ್ದಿರೋಂಥ ಜಾಗಕ್ಕೆ ಬೇಕಾದ್ರೆ ಅದನ್ನು ಹೀಗೆ ಪುಡಿ ಮಾಡಿ ಬೇಕಾದ್ರೆ ಎಲ್ಲಿ ಬೇಕಾದ್ರೆ ಹಚ್ಕೋಬೋದು. ಅದನ್ನು ಕೆರೆತ ಎಲ್ಲ ಹೋಗುತ್ತೆ. ಆ ಸೊಪ್ಪೆಲ್ಲ ಬಿಸಾಡುವ ಹಾಗೆ ಇಲ್ಲ, ಬಿಸಾಡೋ ಪ್ರಮೇಯನೇ ಬರಲ್ಲ ಅದು. ಅದನ್ನು ಹೀಗೆ ಪುಡಿ ಮಾಡಿ ಎಲ್ಲಿ ಬೇಕಾದ್ರೂ ಮಾಡ್ಕೋಬೋದು. ನೋಡಿ, ಇದು ಬಿಸಿ ಇದೆಯಲ್ಲ, ಟಿ ಟಿನ್ನಿಗೆ ಒಂದು ಡಬ್ಬಕ್ಕೆ ಹಾಕಿಡೋಕ್ಕೆ ಬರಲ್ಲ, ಸ್ವಲ್ಪ ಆರಿಸಿದ ಮೇಲೆ ಡಬ್ಬಕ್ಕೆ ಹಾಕಿಟ್ಕೊಳ್ಬೋದು. ಇದು ನೋಡಿ ಇದು ನೋಡಿ ಅರಿಶಿನ ಪುಡಿ ನೀವು ಹಚ್ಚುವಾಗ ಒಂದು ಸಣ್ಣ ಬಟ್ಲಲ್ಲಿ ಒಂದು ಸ್ವಲ್ಪ ಎಣ್ಣೆ ತಕ್ಕೊಂಡು ಅದಕ್ಕೆ ನೀವು ಸ್ವಲ್ಪ ಅಪ್ ಅಪ್ಪಟ ಅರಿಶಿನ ಪುಡಿ ಹಾಕಿ ಕಲಿಸ್ಕೊಂಡು ಅದನ್ನು ನೀವು ಎಲ್ಲಿ ಬೇಕಾದರೆ ಹಚ್ಕೊಳ್ಬೋದು. ಹಚ್ಚಿದರೆ ಅಂದರೆ ಕಾಲಿಗೆ ಗೀಲಿಗಿದ್ದಾವಾಗ ಅದನ್ನೆಲ್ಲ ಸೇವ್ ಮಾಡಿಟ್ಕೊಂಡು ಬಟ್ಟೆ ಗಿಟ್ಟೆ ಎಲ್ಲ ನೋಡಿಕೊಂಡು ಹಚ್ಕೋಬೋದು. ನೀವು ಯಾವುದೇ ಚರ್ಮದ ಕಾಯಿಲೆ ಇದ್ದರೂ ಇದಕ್ಕೆ ಅಪ್ಲೈ ಮಾಡ್ಬೋದು ಸ್ನೇಹಿತರೆ, ನಿರ್ಭಯವಾಗಿ ಅಪ್ಲೈ ಮಾಡ್ಬೋದು. ಈ ಒಂದು ಎಣ್ಣೆನ ನವಶಕ್ತಿ ತೈಲ ಅಂತ ಇದಕ್ಕೆ ಹೆಸರಿಟ್ಟಿದ್ದೀನಿ ನಾನು. ಹಾಗಾಗಿ ಇದು ಅದ್ಭುತವಾದ ಒಂದು ತೈಲ ಸ್ನೇಹಿತರೆ. ಇಷ್ಟ ಆಯಿತು ಅಂದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. Okay, thank you, bye.